ಇದನ್ನ ಆನೆಗಳು ನಾಶಗೊಳಿಸಿ ಇವತ್ತು ರೈತರು ಸಂಕಷ್ಟದಲ್ಲಿ ಸಿಲುಕಿರ್ತಕ್ಕಂಥದ್ದು ನಿಮಗೆಲ್ಲ ಗೊತ್ತಾಗಿದೆ. ಅಂಥ ಒಂದು ಸಂದರ್ಭದಲ್ಲಿ ಇವತ್ತು ಈ ಒಂದು ಕರಡಿ ಅಂತಕ್ಕಂಥದ್ದನ್ನ ಏನು ಭಯಭೀತರಾಗಿ ಒಡ್ಡಾಡ್ತಕ್ಕಂಥ ಒಂದು ಇದಿತ್ತು, ಅದನ್ನು ಹಿಡಿದಿರೋದು ತುಂಬ ಶ್ಲಾಘನೀಯ ಅಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳ್ತಾ ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತೀವಿ. ಈ ಭಾಗಕ್ಕೆ ಮಳೆ ಬೆಳೆಗಳೆಲ್ಲ ಆಗಲಿ, ಅದರಲ್ಲೂ ವಿಶೇಷವಾಗಿ ಕಾಡು ಪ್ರಾಣಿಗಳು, ಅದರಲ್ಲೂ ವಿಶೇಷವಾಗಿ ಆನೆಗಳು ಏನಿದೆ ಜನಕ್ಕೆ ಭಯವನ್ನು ಕೊಡ್ತಕ್ಕಂಥದ್ದು, ಇವು ಅರಣ್ಯವನ್ನು ತಲುಪಿ ಈ ಭಾಗದ ಜನ ಸಮೃದ್ಧಿಯಾಗಿ ಜೀವನ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಲಿ ಅಂತಕ್ಕಂಥದ್ದನ್ನು ತಮ್ಮೆಲ್ಲರ ಪರವಾಗಿ ನಾನು ಪ್ರಾರ್ಥನೆಯನ್ನು ಮಾಡ್ತೀನಿ.
Thank you sir.
ಇನ್ನೊಂದೆರಡು ಆನೆ ಈ ಭಾಗದಲ್ಲಿದೆ,
ಇನ್ನು ಆರು ಆರು ಆನೆ ಇದಾವೆ.
ಬರ್ತಾ ಇದ್ದಾರೆ. ಅಂದ್ರೆ ಇದೊಂದು ದೊಡ್ಡ ಅಲ್ಲ ಬಾಕಿ ಈಗಾಗಲೇ ಅರಣ್ಯ ಇಲಾಖೆಯ ಮಂತ್ರಿಗಳು ಮತ್ತು ಅರಣ್ಯ ಇಲಾಖೆ ಅಧಿಕಾರಿಗಳು ಈಗಾಗಲೇ ತಿಳಿಸಿದ್ದಾರೆ.
ಬಾಕಿ ಆನೆಗೆ ಏನೇ ವ್ಯವಸ್ಥೆ? ಒಂದು ಆನೆ ಹೋಗಿದೆ, ಬಾಕಿ ಆನೆಗಳಿಗೆ.
ಏನು ಪುಂಡಾನೆಗಳಿರ್ತಕ್ಕಂಥದ್ದಿದೆ, 20ಕ್ಕೂ ಹೆಚ್ಚು ಆನೆಗಳನ್ನ ಅದನ್ನು ಹಿಡಿತಕ್ಕಂಥದ್ದು, ಅದನ್ನು ತಗೊಂಡೋಗಿ ಬೇರೆ ಇದಕ್ಕೆ ವರ್ಗಾವಣೆ ಮಾಡ್ತಕ್ಕಂಥದ್ದು ಮಾಡ್ತೀವಿ ಅಂತಕ್ಕಂಥದ್ದು ಹೇಳಿದರೆ ನಮಗೆ ವಿಶ್ವಾಸ ಇದೆ, ಖಂಡಿತವಾಗ್ಲೂ ಮಾಡ್ತಾರೆ. ನಾನು ವಿಶೇಷವಾಗಿ ಶಾಶ್ವತ ಪರಿಹಾರವನ್ನು ಕೊಡಬೇಕು, ಇದು ಆನೆ ಕಾರಿಡಾರ್ ಮಾಡಬೇಕು ಅಂತಕ್ಕಂಥದ್ದನ್ನು ಅದನ್ನು ಸಹ ಇವತ್ತು ವಿಶೇಷವಾಗಿ ಮೊನ್ನೆ ಸನ್ಮಾನ್ಯ ಮಾಜಿ ಪ್ರಧಾನಮಂತ್ರಿಯಾದ ದೇವೇಗೌಡರು ಇದನ್ನು ಗಂಭೀರವಾಗಿ ಸ್ವೀಕಾರ ಮಾಡಿ ಸನ್ಮಾನ್ಯ ಈ ದೇಶದ ಪ್ರಧಾನಮಂತ್ರಿಯಾದಂಥ ನರೇಂದ್ರ ಮೋದಿಯವರಿಗೆ ಗಮನಕ್ಕೆ ತಂದು ಇವತ್ತು ಏನು.